ಬಿಜೆಪಿ ಅಂದ್ರೆ ಏನು ಅಂತ? ಬಿಜೆಪಿ ಅಂದ್ರೆ ಭಾರತೀಯ ಜನತಾ ಪಕ್ಷ ಅಂತ ಅಧಿಕೃತವಾಗಿ. ಆದರೆ ನಾನು ಆರು ಏಳು ವರ್ಷ ಹೇಳ್ತೀನಿ, ಬಿಜೆಪಿ ಅಂದ್ರೆ ಬುರುಡೆ ಜನರ ಪಕ್ಷ ಅಂತ. ಏನ್ ಹೇಳಿ? ಬುರುಡೆ ಜನರ ಪಕ್ಷ. ಸುಳ್ಳು ಹೇಳೋದ್ರಲ್ಲಿ ಬಿಜೆಪಿಯವರು ನಿಸ್ಸೀಮರು. ಬೆಳಿಗ್ಗೆ ಇದ್ರೆ ನರೇಂದ್ರ ಮೋದಿ ಅವರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಸಾಮಾನ್ಯ ಕಾರ್ಯಕರ್ತರವರೆಗೂ ಕೂಡ ಸುಳ್ಳು ಹೇಳಲಿಲ್ಲ ಅಂದ್ರೆ ಅವರ ಅವರು ಮಾಡಿದಂಥ ಊಟ ಅವರಿಗೆ ಜೀರ್ಣ ಆಗೋದಿಲ್ಲ. ಜರ್ಮನ್ನಲ್ಲಿ ಹಿಟ್ಲರ್ ಗೊತ್ತಲ್ಲ, ಹಿಟ್ಲರ್ ಹಿಟ್ಲರ್ ವರ್ತನೆನೇ ನಮ್ಮ ಪ್ರಧಾನಮಂತ್ರಿ ಹೇಳುದು. ಅವ್ರ ಹತ್ರ ಒಬ್ಬ ಮಂತ್ರಿ ಇದ್ದ, ಗೋಬಲ್ಸ್ ಅಂತ. ಆ ಮಂತ್ರಿಗೆ ಯಾವ ಪೋರ್ಟ್ಫೋಲಿಯೋನೇ ಇಲ್ಲ. ಅವನೇನ್ ಕೆಲಸ ಅಂದ್ರೆ ಒಂದ್ ಸುಳ್ಳನ್ನ ನೂರು ಸಲ ಹೇಳಿ ನಿಜ ಮಾಡೋದು. ಆ ರೀತಿ ಬಿಜೆಪಿಯವರು ಬೆಳಿಗ್ಗೆ ಇದ್ರೆ ಸೋಷಿಯಲ್ ಮೀಡಿಯಾ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಸುಳ್ಳುಗಳನ್ನ ಹೇಳಿ ನಿಜ ಮಾಡುವಂತ ಕೆಲಸವನ್ನ ಬಹಳ ವರ್ಷ ಮಾಡ್ತಾ ಇದ್ದಾರೆ, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ಅಂತ್ಯ ಕಾಣುವಂತ ಕೆಲಸವನ್ನ ನಾವೆಲ್ಲ ಕೂಡ ಮಾಡಬೇಕಾಗಿದೆ. ಈ ತರದ ಒಂದು ಬುರುಡೆ ಜನರು ನರೇಂದ್ರ ಮೋದಿಯವರ ಸರ್ಕಾರ ಇವತ್ತು ಗವರ್ನರ್ ಅವರನ್ನ ಬಳಸ್ಕೊಂಡು ಗವರ್ನರ್ ಕಚೇರಿಯನ್ನ ಗುಮಾಸ್ತರ ಕಚೇರಿ ಮಾಡ್ಕೊಂಡಿದ್ದಾರೆ. ಏನ್ ಮಾಡ್ಕೊಂಡಿದ್ದಾರೆ ಹೇಳಿ? ಗವರ್ನರ್ ಕಚೇರಿ ಅಲ್ಲ ಅದು, ಗುಮಾಸ್ತರ ಕಚೇರಿ ಮಾಡ್ಕೊಂಡಿದ್ದಾರೆ. ಗವರ್ನರ್ ಗವರ್ನರ್ ಅವ್ರಿಗೆ ಏನ್ ಗೌರವ ಕೊಡಬೇಕು ಕೇಂದ್ರ ಸರ್ಕಾರ ಕೊಡದೆ ಒಬ್ಬ ಗುಮಾಸ್ತನ ಯಾವ ರೀತಿ ನಡೆಸ್ಕೊಳ್ತಾರೋ ಆ ರೀತಿ ಅವರ ಅವ್ರನ್ನ ಬಳಸ್ಕೊಂಡು ಇವತ್ತು ಮುಖ್ಯಮಂತ್ರಿಗಳ ಮೇಲೆ ಯಾವುದೇ ಅಪಾದನೆ ಇಲ್ಲದೆ ಇದ್ರೂ ಕೂಡ ಕ್ಷುಲ್ಲಕ ಕಾರಣ ಕೊಟ್ಟು ಇವತ್ತು ಬಿಜೆಪಿ ಇಲ್ಲಿರ್ತಕ್ಕಂಥ ಜೆ ಡಿ ಎಸ್ ಎಲ್ಲ ಪಕ್ಷದ ಮುಖಂಡರ ಪಿತೂರಿಯಿಂದ ಇವತ್ತು ಗವರ್ನರ್ ಅವರು ಅನುಮತಿ ಕೊಟ್ಟಿದ್ದಾರೆ. ಹೇಳಿ ಕೇಳಿ ನಾನು ಬಹಳ ವರ್ಷಗಳಿಂದ ಹೇಳ್ತೀನಿ, ಬಿಜೆಪಿ ಅಂದ್ರೆ ಏನು ಅಂತ. ಬಿಜೆಪಿ ಅಂದ್ರೆ ಭಾರತೀಯ ಜನತಾ ಪಕ್ಷ ಅಂತ ಅಧಿಕೃತವಾಗಿ. ಆದರೆ ನಾನು ಆರು ಏಳು ವರ್ಷ ಹೇಳ್ತೀನಿ, ಬಿಜೆಪಿ ಅಂದ್ರೆ ಬುರುಡೆ ಜನರ ಪಕ್ಷ ಅಂತ. ಏನ್ ಹೇಳಿ? ಬುರುಡೆ ಜನರ ಪಕ್ಷ. ಸುಳ್ಳು ಹೇಳೋದ್ರಲ್ಲಿ ಬಿಜೆಪಿಯವರು ನಿಸ್ಸೀಮರು. ಜರ್ಮನ್ನಲ್ಲಿ ಹಿಟ್ಲರ್ ಗೊತ್ತಲ್ಲ, ಹಿಟ್ಲರ್ ಹಿಟ್ಲರ್ ವರ್ತನೆನೇ ನಮ್ಮ ಪ್ರಧಾನಮಂತ್ರಿ ಹೇಳುದು. ಅವ್ರ ಹತ್ರ ಒಬ್ಬ ಮಂತ್ರಿ ಇದ್ದ, ಗೋಬಲ್ಸ್ ಅಂತ. ಆ ಮಂತ್ರಿಗೆ ಯಾವ ಪೋರ್ಟ್ಫೋಲಿಯೋನೇ ಇಲ್ಲ. ಅವನೇನ್ ಕೆಲಸ ಅಂದ್ರೆ ಒಂದ್ ಸುಳ್ಳನ್ನ ನೂರು ಸಲ ಹೇಳಿ ನಿಜ ಮಾಡೋದು. ಆ ರೀತಿ ಬಿಜೆಪಿಯವರು ಬೆಳಿಗ್ಗೆ ಇದ್ರೆ ಸೋಷಿಯಲ್ ಮೀಡಿಯಾ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಸುಳ್ಳುಗಳನ್ನ ಹೇಳಿ ನಿಜ ಮಾಡುವಂತ ಕೆಲಸವನ್ನ ಬಹಳ ವರ್ಷ ಮಾಡ್ತಾ ಇದ್ದಾರೆ, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ಅಂತ್ಯ ಕಾಣುವಂತ ಕೆಲಸವನ್ನ ನಾವೆಲ್ಲ ಕೂಡ ಮಾಡಬೇಕಾಗಿದೆ. ಈ ತರದ ಒಂದು ಬುರುಡೆ ಜನರು ಬೆಳಿಗ್ಗೆ ಇದ್ರೆ ನರೇಂದ್ರ ಮೋದಿ ಅವರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಸಾಮಾನ್ಯ ಕಾರ್ಯಕರ್ತರವರೆಗೂ ಕೂಡ ಸುಳ್ಳು ಹೇಳಲಿಲ್ಲ ಅಂದ್ರೆ ಅವರ ಅವರು ಮಾಡಿದಂಥ ಊಟ ಅವರಿಗೆ ಜೀರ್ಣ ಆಗೋದಿಲ್ಲ. ನರೇಂದ್ರ ಮೋದಿ ಅವ್ರು ಮಾತಾಡ್ತಾರಲ್ಲ, ನಾನು ನರೇಂದ್ರ ಮೋದಿ ಮಾತಾಡ್ತಿದ್ದೀನಿ ಅಂತ ಹೇಳ್ತಾರಲ್ಲ, ಅಷ್ಟು ಮಾತ್ರ ನಿಜ ಅಷ್ಟೇ. ಆಮೇಲೆ ಅವ್ರು ಏನ್ ಹೇಳ್ತಾರೋ ಬರೀ ಸುಳ್ಳೆ. ಅವ್ರು ಇರ್ಬೋದು, ಅಮಿತ್ ಶಾ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಇಲ್ಲಿ ಅಶೋಕ್ ಇರ್ಬೋದು, ಅಥವಾ ವಿಜೇಂದ್ರ ಇರ್ಬೋದು, ಎಲ್ಲ ನಾಯಕರು ಬುರುಡೆ ಜನರೇ. ಅದಕ್ಕೆ ನಾನು ಹಿಂದೆ ಬಹಳ ಹಿಂದೆಯಿಂದ ಕೂಡ ಬುರುಡೆ ಜನರ ಪಕ್ಷ ಅಂತ ಇವ್ರನ್ನ ಹೇಳ್ತೀನಿ. ಮತ್ತೆ ಬುರುಡೆ ಜನರ ಜೊತೆಗೆ ಭ್ರಷ್ಟ ಜನರು ಇವರು, ಭ್ರಷ್ಟರಲ್ಲಿ ಭ್ರಷ್ಟರು ಬಿಜೆಪಿಯವರು, ಕಡು ಭ್ರಷ್ಟರು ಇವರು ಬಿಜೆಪಿಯವರು. ಹಿಂದೆ ಎರಡ್ ಸಾವಿರದ ಎಂಟರಿಂದ ಹದಿಮೂರವರೆಗೆ ಇವ್ರ ಆಡಳಿತ ನೋಡಿದ್ದೀವಿ ನಾವು. ಎರಡ್ ಸಾವಿರದ ಆರರಿಂದ ಎಂಟರವರೆಗೂ ಸಮ್ಮಿಶ್ರ ಸರ್ಕಾರ ನೋಡಿದ್ದೀವಿ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಒಟ್ಟು ಹನ್ನೊಂದು ವರ್ಷಗಳ ಕಾಲದಲ್ಲಿ ಇವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಎಲ್ಲೇ ಮೀರಿದೆ. ಇವರು ಭ್ರಷ್ಟಾರ ಭ್ರಷ್ಟಾಚಾರ ಎಲ್ಲ ಮೊನ್ನೆ ಮೆರವಣಿಗೆ ಹೊರಟ್ರಲ್ಲ ಬೆಂಗಳೂರಿಂದ ಮೈಸೂರುವರೆಗೂ, ನಮ್ಮ ಸರ್ಕಾರ ಬಂದ ತಕ್ಷಣ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳಿಗೆ ಕೊಟ್ಬಿಟ್ಟಿದ್ರೆ ಅರ್ಧ ಜನ ಇವರು ಜೈಲಲ್ಲಿ ಇರ್ತಾ ಇದ್ರು. ಈಗಲೂ ಕೂಡ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳು ಮಾಡಿ ಬೇಗ ತ್ವರಿತಗತಿಯಲ್ಲಿ ಈ ಒಂದು ಕೋರ್ಟ್ಗಳು ನಡೆದ್ರೆ ಅರ್ಧ ಜನ ಬಿಜೆಪಿಯವರು ಬಿಜೆಪಿನಲ್ಲಿ ಜೈಲಲ್ಲಿ ಇರ್ತಾರೆ. ಅಂದ್ರೆ ಭ್ರಷ್ಟರಲ್ಲಿ ಭ್ರಷ್ಟರು, ಆ ಪಕ್ಷನೇ ಅಷ್ಟೇ ಭ್ರಷ್ಟಾಚಾರದ ಗಂಗೋತ್ರಿ ಇದ್ದಂಗೆ ಬಿಜೆಪಿ ಪಕ್ಷ ಅಂದ್ರೆ. ಇಡೀ ರಾಷ್ಟ್ರದಲ್ಲೂ ಅಷ್ಟೇ, ರಾಷ್ಟ್ರದಲ್ಲಿ ಒಂಬತ್ತು ಸಾವಿರ ಕೋಟಿ ಇವರು ಎಷ್ಟು ಅವರ ಪಕ್ಷಕ್ಕೆ ದೇಣಿಗೆ ಆಗಿ ತಗೊಂಡಿರ್ತಕ್ಕಂಥದ್ದು ಒಂಬತ್ತು ಸಾವಿರ ಕೋಟಿ. ಅದರಲ್ಲಿ ಮೂರು ಸಾವಿರ ಕೋಟಿ I T, E D ಮತ್ತೆ ಸಿ ಬಿ I ಕೇಸುಗಳು ಹಾಕಿರ್ತಾರಲ್ಲ, ಅಂತಹ ಸಂಸ್ಥೆಗಳಿಂದ ಮೂರು ಸಾವಿರ ಕೋಟಿ ಇವರು ಪಕ್ಷ ವಸೂಲು ಮಾಡ್ಕೊಂಡಿದೆ. ಇದರಿಂದ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇಡೀ ಭ್ರಷ್ಟರೆಲ್ಲ ಒಂದ್ ಕಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಬೇರೆ ಬೇರೆ ಪಕ್ಷದಲ್ಲಿದ್ದಂಥ ಭ್ರಷ್ಟಾಚಾರ ಇದ್ದಂಥ ಕೆಲವು ನಾಯಕರುಗಳ ಮೇಲೆ ಅವ್ರಿಗೆ E D I, C B I ಇದನ್ನೆಲ್ಲ ಕ್ಯೂ ಬಿಟ್ಟು ಅವರ ಪಕ್ಷಕ್ಕೆ ಸೇರಿಸ್ಕೊಂಡು ಆಮೇಲೆ ವೈಟ್ ವಾಶ್ ಮಾಡೋದು. ಏನ್ ಹೇಳಿ ವೈಟ್ ವಾಶ್ ಅನ್ನು ಮಾಡ್ತಾರಲ್ಲಪ್ಪ ಅದು, ಆ ಆ ವಾಷಿಂಗ್ ಪೌಡರ್ ನಿರ್ಮಾ, ನಿರ್ಮಾದಲ್ಲಿ ಹಾಕಿದ ತಕ್ಷಣ ಅವನು ಸ್ವಚ್ಛ ಆಗ್ಬಿಡ್ತಾನೆ. ಒಬ್ಬನಿಗೆ ಅಲ್ಲಿ ಚೀಫ್ ಮಿನಿಸ್ಟರ್ ಮಾಡ್ಕೊಂಡವ್ರೆ ಕಲ್ಕತ್ತಾ ಪಕ್ಕದಲ್ಲಿ ಒಂದು ರಾಷ್ಟ್ರ ರಾಜ್ಯಕ್ಕೆ, ಇನ್ನೊಬ್ಬರಿಗೆ ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು ಎಲ್ಲಿ ಇದರಲ್ಲಿ ಮಹಾರಾಷ್ಟ್ರದಲ್ಲಿ ವಿರೋಧ ಪಕ್ಷದಲ್ಲಿದ್ದವ್ರಿಗೆ, ಇನ್ನೊಬ್ಬರು ನಮ್ಮ ರಾಜ್ಯ ನಮ್ಮ ಪಕ್ಷದವರೇ ಚೀಫ್ ಮಿನಿಸ್ಟರ್ ಆಗಿದ್ರು, ಮಾಜಿ ಚೀಫ್ ಮಿನಿಸ್ಟ್ರು. ಅವ್ರನ್ನೂ ಕೂಡ ಅವ್ರ ಮೇಲೆ ಭ್ರಷ್ಟಾಚಾರದ ಅಪಾದನೆಗಳಿತ್ತು ಅಂತ ಹೆದರಿಸಿ ಅವ್ರಿಗೆಲ್ಲ ಒಬ್ಬರು ರಾಜ್ಯಸಭಾ ಸ್ಥಾನ ಕೊಟ್ಟವ್ರೆ, ಒಬ್ಬರಿಗೆ ಉಪಮುಖ್ಯಮಂತ್ರಿ ಮಾಡಿದ್ದಾರೆ, ಇನ್ನೊಬ್ಬರಿಗೆ ಮಂತ್ರಿ ಮಾಡಿದ್ದಾರೆ. ಈ ರೀತಿ ದೇಶದಲ್ಲಿರ್ತಕ್ಕಂಥ ಎಲ್ಲ ವಿಪಕ್ಷದಲ್ಲಿದ್ದಂಥ ಭ್ರಷ್ಟಾಚಾರಿಗಳನ್ನು ಕೂಡ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ.
ಇದು ಭ್ರಷ್ಟ ಭ್ರಷ್ಟಾಚಾರಿಗಳ ಪಕ್ಷ ಇವತ್ತು ನಮ್ಮ ದೇಶದಲ್ಲೇ ಇವತ್ತು ಆಳ್ತಾ ಇದೆ ಅಷ್ಟೇ. ಅದರಿಂದ ಇಂಥ ಭ್ರಷ್ಟಾಚಾರಿಗಳು ಮತ್ತೆ ಬುಡ್ಬುಡಿಕೆ ಜನ ಇವರೆಲ್ಲ ಮಾತು, ಇವ್ರ ಮಾತಿಗೆ ಬೆಲೆನೇ ಇಲ್ಲ ಬಿಜೆಪಿಯವ್ರ ಮಾತಿಗೆ. ಇಂಥವ್ರ ಮಾತು ಕೇಳ್ಕೊಂಡು ರಾಜ್ಯಪಾಲರು ಇವತ್ತು ಅರ್ಥಹೀನ ಅವರ ಅಡ್ವೈಸರ್ಗಳು ಇಟ್ಕೊಂಡಿರ್ತಾರೆ. ಯಾರು ಅವರು ನಮ್ಮ ಗವರ್ನರ್ ಅವರು. ಆ ಅಡ್ವೈಸರ್ಗಳಿಗೆ ತಲೆ ಇದ್ದಿದ್ರೆ, ಸ್ವಲ್ಪ ಮೆದುಳಿದ್ದಿದ್ರೆ ಈ ಒಂದು ನೋಟಿಸ್ ಕೊಡೋ ಪ್ರಮೇಯನೇ ಬರ್ತಿರ್ಲಿಲ್ಲ. ಅದರಿಂದ ಈಗಲಾದ್ರೂ ಗವರ್ನರ್ ಅವರು ಒಳ್ಳೆ ಬುದ್ಧಿವಂತರನ್ನ ಯಾರನ್ನ ಸಲಹೆಗಾರನ ಇಟ್ಕೊಳ್ಳಿ ಅಂತ ಹೇಳಿ, ಮತ್ತೆ ನೀವು ಕೂಡ ಇವತ್ತು ಬಿಜೆಪಿ ಕೈ ಕೈಗೊಂಬೆ ಆಗಿದ್ದೀರಾ. ನೀವು ಗವರ್ನರ್ ಸ್ಥಾನದಲ್ಲಿ ಇರೋದಕ್ಕೆ ಲಾಯಕ್ಕಲ್ಲ. ನೀವು ರಾಜೀನಾಮೆ ಕೊಡಿ ಅಥವಾ ಬೇರೆ ಯಾವ್ದಾರ ರಾಜ್ಯಪಾಲರಾಗಿ ನೀವು ಬೇರೆ ರಾಜ್ಯಕ್ಕೆ ನೀವು ವರ್ಗಾಯಿಸ್ಕೊಂಡು ಹೋಗಿ ಅಂತ ಹೇಳಿ.